Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು GK question analysis ಮಾಡ್ತಾಯಿದ್ದೀನಿ. ಒಂದೊಂದು ಕ್ವಶನ್ನ ಅನಾಲಿಸಿಸ್ ಮಾಡ್ಕೊತ ಹೋಗುವಂಥ ವೀಡಿಯೋಸ್ಗಳನ್ನ ನಾನು ಮಾಡ್ತಾಯಿದ್ದೀನಿ. ಸೊ ಅದೇ ಬೇಸ್ ಮೇಲೆ ಈ ಕ್ವಶನ್ ಈಗ ಇನ್ ಡೀಟೇಲ್ ಆಗಿ ಡೆಪ್ತಾಗಿ ನೋಡ್ತಾ ಹೋಗೋಣ. ಓಕೆ, ಈ ಕ್ವಶನ್ ಏನು ಕೇಳಿದರೆ, ಇದು ಇರಾನ್ ದೇಶದೊಂದಿಗೆ ಇರುವಂತಹ ಭೂಗಡಿ ಪ್ರದೇಶವನ್ನು ಕೇಳಿದ್ದಾರೆ. ಅಂದರೆ ಈ ಕೆಳಗಿನ ಎಷ್ಟು ದೇಶಗಳು ಇರಾನ್ ದೇಶದೊಂದಿಗೆ ಭೂಗಡಿ ಪ್ರದೇಶವನ್ನು ಹಂಚಿಕೊಂಡಿದ್ದಾವೆ? Turkmenistan, Turkey, Syria, Lebanon, Afghanistan, Israel, Azerbaijan. ಇದರಲ್ಲಿ ಯಾವುದು ಉತ್ತರ? 3 ಮಾತ್ರ, 2 ಮಾತ್ರ, 5 ಮಾತ್ರ, 6 ಮಾತ್ರ. ಸೊ ಇದರ ಬಗ್ಗೆ ಇನ್ ಡೀಟೇಲ್ ಆಗಿ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಯಾವ ದೇಶಗಳು ಇರಾನ್ ದೇಶದೊಂದಿಗೆ ಭೂಗಡಿಯನ್ನು ಹಂಚ್ಕೊಂಡಿದ್ದೇವೆ ಅಂತ ಇನ್ ಡೀಟೇಲಾಗಿ ನಾವು ಈಗ ನೋಡ್ತಾ ಹೋಗೋಣ. ಒಂದು ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕ್ವಶನ್ಗೆ ಆನ್ಸರ್ನ ನೋಡ್ತಾ ಹೋಗೋಣ.
ಇರಾನ್ ದೇಶವು ಈ ಕೆಳಗಿನ ದೇಶಗಳೊಂದಿಗೆ ತನ್ನ ಭೂಗಡಿ ಪ್ರದೇಶವನ್ನು ಹಂಚಿಕೊಂಡಿದೆ: Iraq, Turkey, Azerbaijan, Armenia, Turkmenistan, Afghanistan, Pakistan. Iran ಒಟ್ಟು 5894 ಕಿಲೋಮೀಟರ್ 3662 ಮೈಲಿ ಗಳಷ್ಟು ಭೂಗಡಿಯನ್ನು ಈ ಏಳು ನೆರೆಯ ರಾಷ್ಟ್ರಗಳೊಂದಿಗೆ ಹೊಂದಿದೆ. ತುರ್ಕಮೆನಿಸ್ತಾನ್ನೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡರೆ, ಅರ್ಮೇನಿಯಾದೊಂದಿಗೆ ಅತಿ ಕಡಿಮೆ ಉದ್ದದ ಗಡಿಯನ್ನು ಹೊಂದಿದೆ.
ಓಕೆ, ಅಂದರೆ ಇರಾನ್ ದೇಶ ಒಟ್ಟು Iraq, Turkey, Azerbaijan, Armenia, Turkmenistan, Afghanistan, Pakistan, ಒಟ್ಟು 7 ದೇಶಗಳು, 2, 4, 6, 7 ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಇರಾನ್ ದೇಶ. ಅಂದರೆ ಭೂಗಡಿಯನ್ನು ಹಂಚಿಕೊಂಡಿದೆ. 7 ದೇಶಗಳೊಂದಿಗೆ ಇರಾನ್ ದೇಶವು ಭೂಗಡಿಯನ್ನು ಹಂಚಿಕೊಂಡಿದೆ. Iraq, Turkey, Azerbaijan, Armenia, Turkmenistan, Afghanistan, Pakistan. ಅದರೊಟ್ಟಿಗೆ ಅದು ಒಟ್ಟು ಟೋಟಲ್ಲು 5894 ಕಿಲೋಮೀಟರ್ ಭೂಗಡಿಯನ್ನು ಹೊಂದಿದೆ. ಅದರಲ್ಲಿ ಅತಿ ಹೆಚ್ಚು ಗಡಿಯನ್ನು ತುರ್ಕೆಮಿಸ್ತಾನ್ನೊಂದಿಗೆ ಹೊಂದಿದೆ. ಅತಿ ಕಡಿಮೆ ಗಡಿಯನ್ನು ಇರಾನ್ ದೇಶ ಅರ್ಮೇನಿಯಾ ದೇಶದೊಂದಿಗೆ ಹಂಚಿಕೊಂಡಿದೆ. ಅಂದರೆ ಇದು ಪ್ಯೂರ್ಲಿ ಜಿಯೋಗ್ರಫಿ ಕ್ವಶನ್. ಇದಕ್ಕೆ ಆನ್ಸರ್ ಏನಾಗುತ್ತೆ ನೋಡೋಣ ಅಲ್ಲಿ ಕೊಟ್ಟಿರೋ ಆಪ್ಷನ್ಸ್ಗಳಲ್ಲಿ. ಓಕೆ, ಇಲ್ಲಿ ಕೊಟ್ಟಿರೋ ಆಪ್ಷನ್ಸ್ಗಳೇನು? ತುರ್ಕೆಮಿಸ್ತಾನ್. ಓಕೆ, ಆನ್ಸರಲ್ಲಿ ತುರ್ಕೆಮಿಸ್ತಾನ್ ಗಡಿಯನ್ನು ಹಂಚಿಕೊಂಡಿದೆ, ಟರ್ಕಿ ಹಂಚಿಕೊಂಡಿದೆ, ಸಿರಿಯಾ ಹಂಚಿಕೊಂಡಿಲ್ಲ, ಲೆಬನಾನ್ ಹಂಚಿಕೊಂಡಿಲ್ಲ, ಅಫ್ಘಾನಿಸ್ತಾನ್ ಹಂಚಿಕೊಂಡಿದೆ, ಇಸ್ರೇಲ್ ಹಂಚಿಕೊಂಡಿಲ್ಲ, ಅಜರ್ಬೈಜಾನ್ ಹಂಚಿಕೊಂಡಿದೆ. ಅಂದರೆ ಅಫ್ಘಾನಿಸ್ತಾನ್ ಮತ್ತು ಅಜರ್ಬೈಜಾನ್ ಒಟ್ಟು 4 ದೇಶಗಳು ಮಾತ್ರ ಗಡಿಯನ್ನು ಹಂಚಿಕೊಂಡಿದ್ದಾವೆ. ಹಾಗಾಗಿ ಆನ್ಸರ್ ಏನಾಗುತ್ತೆ? 4 ಮಾತ್ರ. ಆನ್ಸರ್ ಏನಾಗುತ್ತೆ? 4 ಮಾತ್ರ. ಓಕೆ, ಒಟ್ಟು ಟರ್ಕೆಮಿಸ್ತಾನ್, ತುರ್ಕೆಮಿಸ್ತಾನ್, ಟರ್ಕೆಮಿಸ್ತಾನ್ ಅಂತ ಕೊಟ್ಟಿದ್ದಾನೆ, ಟರ್ಕಿ, ಅಫ್ಘಾನಿಸ್ತಾನ್, ಅಜರ್ಬೈಜಾನ್ ಈ 4 ದೇಶಗಳು ಇರಾನ್ ದೇಶದೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿದ್ದಾವೆ. ಓಕೆ, ಜೊತೆಗೆ ಅತಿ ಹೆಚ್ಚು ಉದ್ದದ ಗಡಿಯನ್ನು ಹೊಂದಿರೋ ದೇಶ ಯಾವುದು? ಟರ್ಕೆಮಿಸ್ತಾನ್. ಅತಿ ಕಡಿಮೆ ಗಡಿಯನ್ನು ಹೊಂದಿರೋ ದೇಶ ಯಾವುದು? ಅರ್ಮೇನಿಯಾ. ಇಲ್ಲಿಲ್ಲ, ಆಪ್ಷನ್ನಲ್ಲಿಲ್ಲ. ಓಕೆ, ಒಟ್ಟು 4, ಇಲ್ಲಿ ಕೊಟ್ಟ 4 ದೇಶಗಳು ಏನು ಇರಾನ್ ದೇಶದೊಂದಿಗೆ ಏನು ಭೂಗಡಿ ಪ್ರದೇಶವನ್ನು ಹಂಚಿಕೊಂಡಿದೆ. ಜೊತೆಗೆ ಇನ್ನು ಮೂರು ದೇಶಗಳು ಸಹ ಗಡಿಯನ್ನು ಹಂಚಿಕೊಂಡಿದೆ. ತಿಳ್ಕೊಂಡಿವಲ್ಲ? ಓಕೆ, ಇದ್ರ ಬಗ್ಗೆ ಏನಾದರೂ ಹೇಳ್ಬೇಕಂದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒನ್ ಕ್ವಶನ್ ಎಕ್ಸ್ಪ್ಲನೇಷನ್ ಇಲ್ಲಿಗೆ ಮುಗಿಸ್ತೀನಿ. Once again all of you, thank you.